ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ನಿನ್ನೆ ಚಾಪ್ಟರ್ ಏನು ಮಾಡಿದ್ವಲ್ಲ ಅದಕ್ಕೆ ಸ್ವಲ್ಪ ಇದು ರಿಲೇಟ್ ಇದೆ. ಅದು ಯಾವುದು ಅಂದರೆ, ದೇವರನ್ನು ನಂಬಬಹುದೇ? ನಿನ್ನೆ ದೇವರು ಇದಾನ ಇಲ್ವಾ ಅಂತ ಕೇಳಿದ್ವಿ, ಅನುಭವನೇ ದೇವರು ಅಂತ ಹೇಳಿದ್ರು. ಈಗ ದೇವ್ರು ನಂಬೋದೆ ಅಂತ ಅಂದರೆ, ನಾ ಇಲ್ಲಿ ಒಪ್ಕೊಂಡಿದ್ದೀವಿ ದೇವ್ರಿದಾನೆ ಅಂತ, ಬಟ್ ನಂಬೋದಾ ಅಂತ ಬೇರೆ ಮತ್ತೆ ಡೌಟ್. ಓಕೆ, ಸೊ ಅದಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ನಾವು ಜೀವಂತವಾಗಿರೋಕ್ಕೆ ಬೇಕಾಗಿರೋದೇನು? ನಮ್ಮ ಉಸಿರು ಅಲ್ವಾ? ಫೈನಲಿ ಪ್ರಾಣ. ಓಕೆ, ಆ ಪ್ರಾಣ ಸರಿಯಾಗಿ ಕಾರ್ಯ ನಿಬ್ ನಿಭಾಯಿಸೋಕ್ಕೆ ನಮಗೊಂದು ಆಕಾರವನ್ನು ಕೊಟ್ಟಿದ್ದಾರೆ, ರೂಪನ ಕೊಟ್ಟಿದ್ದಾರೆ. ಕೈಕಾಲು, ದೇಹ, ಮನಸ್ಸು ಎಲ್ಲವನ್ನ ಉಪಯೋಗಿಸೋದನ್ನು ನಾವು ಸರಿಯಾಗಿ ಕಲ್ತ್ಕೊಂಡ್ರೆ, ದೇಹ ಮತ್ತು ಮನಸ್ಸನ್ನು ಉಪಯೋಗಿಸೋದಕ್ಕೆ ನಾವು ತರಬೇತಿನ ತಗೊಂಡ್ರೆ ನಮ್ಮ ಜೀವನ ಆರಾಮಾಗಿ ನಡೆಯುತ್ತೆ. ಡೈಲಿ ದೇವ್ರನ್ನ ಕರೆಯೋ ಅಂಥದ್ದು ತಪ್ಪತ್ತೆ, ದೇವ್ರಿಗೂ ಸ್ವಲ್ಪ ರೆಸ್ಟ್ ಕೊಡ್ಬೋದು. ನಮ್ಮ ದಿನ ದಿನನಿತ್ಯದ ಕೆಲಸ ಮಾಡ್ಕೊಡೋಕ್ಕೆಲ್ಲ ದೇವ್ರನ್ನ ನಾವು ಕರಿಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಒಂಥರ ಡೈಲಿ ಪೂಜೆ ಮಾಡೋರಿಗೆ ಇದು ಶಾಕಿಂಗು. ಬಟ್ ನೀವು ಪೂಜೆಯಲ್ಲಿ ನಿಮಗೆ ಸಂತೋಷ ಇದೆ, ಪೂಜೆಯಲ್ಲಿ ನಿಮಗೆ ಖುಷಿ ಇದೆ, ಪೂಜೆಯಿಂದ ನಿಮ್ಮ ಮನಸ್ಸು ನೆಮ್ಮದಿ ಸಿಗ್ತಾ ಇದೆ ಆ್ಯಂಡ್ ನೀವು ಖುಷಿಯಿಂದ ಎಲ್ಲ ಮಾಡ್ತಾ ಇದ್ದೀರಾ ಅಂದರೆ ಪೂಜೆ ಮಾಡಿ. ಬಟ್ ಭಯದಿಂದ ಇವತ್ತು ಮಾಡಿಲ್ಲ ಅಂದರೆ ಏನಾಗುತ್ತೋ ಅನ್ನೋದು ಬೇಡ. ಓಕೆ, ಅದರಲ್ಲಿ ನಿಮಗೆ ಸಂತೋಷ ಇದೆ ಅಂದರೆ ಫೈನ್. ಸೊ ದೇವರ ಬಗ್ಗೆ ನಂಬಿಕೆನೇ ಬೇರೆ, ಆಧ್ಯಾತ್ಮಿಕತೆನೇ ಬೇರೆ, ಆಧ್ಯಾತ್ಮನೇ ಬೇರೆ, ದೇವರೇ ಬೇರೆ, ಸ್ಪಿರಿಚುವಲ್ ಬೇರೆ, ಅದು ನೆನಪಿರಬೇಕು. ದೇವರೇ ಬೇರೆ, ಆಧ್ಯಾತ್ಮನೇ ಬೇರೆ, ಎರಡನ್ನೂ ಒಂದೇ ಮಾಡಿಕೊಂಡು ಕನ್ಫ್ಯೂಷನ್ ಆಗಿಬಿಟ್ಟಿದ್ದೀವಿ. ಯೇಸುನಾದರೂ ಹೇಳಿ, ಕೃಷ್ಣ ಆದರೂ ಹೇಳಿ, ರಾಮ ಆದರೂ ಹೇಳಿ, ನಾಭಿ ಆದರೂ ಹೇಳಿ, ಯಾರಾದರೂ ಹೇಳಿ, ನೀವು ನಂಬೇಕಾ ಬೇಡವಾ ಅದು ನಿಮಗೆ ಬಿಟ್ಟಿದ್ದು. ಆಧ್ಯಾತ್ಮ ಅನ್ನೋದೇನೆಂದರೆ ಹೇಳಿದ್ದನ್ನು ನಂಬೋದಲ್ಲ, ಹುಡುಕಿ ಅನುಭವಿಸೋದು ಅಂತ. ಏನನ್ನ ಹುಡುಕಬೇಕು? ನನಗೆ ತಿಳಿದಿರುವಂಥ ವಿಚಾರಗಳನ್ನು ಧೈರ್ಯವಾಗಿ ನನಗೆ ತಿಳಿದಿಲ್ಲ ಇದು ಅಂತ ಒಪ್ಕೊಂಡು ಅದನ್ನು ಕಂಡಿಡಿತೀನಿ ಅಂತ ಹೋಗೋದೇ ಆಧ್ಯಾತ್ಮ. ಏನಿದೆ ಅದನ್ನು ಒಪ್ಕೊಂಡು ನಮ್ಗೆ ಅಲ್ಲದೆ ಇರೋದನ್ನು ಬಿಡೋದು ಅಲ್ಲ, ನಮ್ಗೆ ಏನಿದೆ ಅದನ್ನು ಒಪ್ಕೊಂಡು ಹೋಗೋದೇ ಆಧ್ಯಾತ್ಮ. ಸೊ ಹೇಗಿರುತ್ತೆ ನಾವು ಆಧ್ಯಾತ್ಮ ಅನ್ನೋದು ಅಂದರೆ, ಹುಡ್ಕೊಂಡು ಹೋಗೋರಿಗೆ ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ರೆಡಿ ಇರೋವಂಥ ಗಟ್ಟಿ ಮನಸ್ಸುಗಳಿಗೆ ಅನುಭವಗಳು ಆಗುತ್ತೆ, ಮಿರಾಕಲ್ಸ್ ನಡೆಯುತ್ತೆ, ಒಂಥರ ಲೈಕ್ ಎನರ್ಜಿಗಳು ಫೀಲ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಿರೋದು. ನೀವು ಹುಡ್ಕೊಂಡು ಹೋಗಬೇಕು, ಯಾರೋ ಹೇಳಿದ್ದನ್ನು ನಂಬೇಡಿ, ಅನುಭವಿಸಿ ಅಂತ. ನಿಮಗೆ ಅನುಭವ ಮಾಡ್ಕೊಳ್ಳಿ, ನಿಮ್ಗೆ ಅನುಭವ ಆದರೆ ನೀವು ನಂಬಿ ಅಂತ. ಒಬ್ಬರು ಋಷಿ ಇದ್ರಂತೆ ಋಷಿ ಇದ್ರಂತೆ. ಸೊ ಅವರು ಒಬ್ಬ ಶಿಷ್ಯ ಅವರ ವಿಚಾರಧಾರೆಗಳನ್ನು ಒಪ್ಪದೆ ಅವ್ರನ್ನ ಬಿಟ್ಟು ಹೋಗ್ಬಿಟ್ಟಿದ್ರಂತೆ. ಸೊ ಒಬ್ರು ಬಿಟ್ಟು ಹೋಗ್ಬಿಟ್ಟಿದ್ರಂತೆ. ಈಗ ಆ ಋಷಿ ಮರಣ ಮರಣಶಯದ ಮೇಲೆ ಮಲ್ಕೊಂಡು, ಅಂದರೆ ಇನ್ನೇನು ಡೆತ್ ಟೈಮು ಮಲ್ಕೊಂಡಿದ್ರಂತೆ, ಹೋಗೋ ಪ್ರಾಣ ಹೋಗೋ ಟೈಮ್. ಇವ್ರನ್ನ ಪ್ರತಿ ಕ್ಷಣ ನೋಡ್ಕೊಂಡಿರುವಂಥ ಶಿಷ್ಯರು, ಇವ್ರ ಜೊತೆಯಲ್ಲಿರುವಂಥ ಶಿಷ್ಯರು ತುಂಬ ಜನ ಇದ್ರಂತೆ. ಇವರು ಡೆತ್ ಆಗ್ತಿದೆ ಅಂತ ತಿಳಿದು ಆ ಬಿಟ್ಟೋಗಿದ್ರಲ್ಲ ಶಿಷ್ಯ, ಅವ್ರು ಬಂದ್ರಂತೆ ನೋಡೋಕ್ಕೆ. ಗುರುಗಳು ಅವ್ರನ್ನ ಹತ್ರ ಕರೆದ್ಬಿಟ್ಟು ಅವರ ಅವರಿಗೆ ಒಂದು ಮಹತ್ವಪೂರ್ಣ ರಹಸ್ಯಗಳನ್ನು ನಿನಗೆ ತಿಳಿಸ್ಬೇಕು, ನಿನಗೋಸ್ಕರನೇ ನನ್ನ ಪ್ರಾಣನ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಸೊ ಕೊನೆ ಕೊನೆಯಲ್ಲಿ ಅವ್ರು ಅದನ್ನು ಹೇಳಿದ್ರಂತೆ, ಕೊನೆಯಲ್ಲಿ ಅವ್ರಿಗೆ ಆ ರಹಸ್ಯನ ಹೇಳಿದ್ರಂತೆ. ಅದು ಹೇಳಿದ ಮೇಲೆ ಅಲ್ಲಿ ಸುತ್ತ ಇರೋರೆಲ್ಲರೂ ಕೂಡ, ಇದೇನಿದು ಗುರುಗಳು, ನನ್ನನ್ನು ನಾವೆಲ್ಲ ಇವ್ರ ಜೊತೇಲಿದ್ದೀವಿ, ನಾವೆಲ್ಲ ಹಿಂಗೆ ಮಾಡ್ತಾ ಇದ್ದೀವಿ, ನಾವೆಲ್ಲ ಇವ್ರ ಜೊತೇಲಿ ಇದ್ದು ಇಷ್ಟೆಲ್ಲ ಮಾಡಿದ್ರು ಕೂಡ ಹೋಗಿ ಹೋಗಿ ನಮ್ಗೆ ಯಾರಿಗೂ ಹೇಳ್ದೇ ಇರೋವಂಥ ಸೀಕ್ರೆಟ್ನ ಬಿಟ್ಟು ಹೋಗಿ ಗುರುಗಳನ್ನ ಬೇಡ ಅಂತ ಹೇಳಿ ಗುರುಗಳ ವಿಚಾರಗಳನ್ನು ಬಿಟ್ಟು ದೂರ ಹೋದವ್ರಿಗೆ ಇವರು ರಹಸ್ಯ ಹೇಳ್ತಾ ಇದ್ದಾರಲ್ಲ ಅಂತ ಕೇಳಿದ್ರಂತೆ. ಯಾಕೆ ಗುರುಗಳೇ ಹಿಂಗೆ ಮಾಡ್ತಾ ಇದ್ದೀರಾ ಅಂತ. ಆಗ ಗುರುಗಳು ಹೇಳಿದ್ರಂತೆ, ನೀವೆಲ್ಲರೂ ನನ್ನ ಮಾತನ್ನು ನಂಬಿದ್ರಿ, ಆದರೆ ನಿಮ್ಮನ್ನು ನೀವು ನಂಬಲಿಲ್ಲ. ನೀವೆಲ್ಲರೂ ನಾನು ಹೇಳಿದ್ದನ್ನು ಒಪ್ಪಿ ಇಲ್ಲೇ ಇದ್ಬಿಟ್ರಿ, ಆದರೆ ಅವನು ಅವನನ್ನು ಅವನು ನಂಬಿ ಏನು ನನಗೆ ಸಿಗಬೇಕಾಗಿದೆ ಅದನ್ನು ಅವನೇ ಕಂಡುಕೊಳ್ಳೋಕ್ಕೆ ಹೋದ, ಹುಡುಕಾಟ ಶುರು ಮಾಡ್ದ, ಅವನೇ ನಿಜವಾದ ಶಿಷ್ಯ. ಈ ರಹಸ್ಯ ಅವನಿಗೆ ಸಿಕ್ಕಿದ್ರೆ ಅದು ತುಂಬ ರೀತಿ ಏನೋ ಉಪಯೋಗ ಆಗುತ್ತೆ ಅಂತ ನಾನು ಅವನಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಫೈನಲಿ ಹುಡುಕುವ ಶಕ್ತಿ ನಮ್ಮಲ್ಲಿ ಹೊರಟೋದ್ರೆ ಆಧ್ಯಾತ್ಮದ ಒಂದು ಮಾರ್ಗದಲ್ಲಿ ನಾವು ಹೋಗೋಕ್ಕೆ ಸಾಧ್ಯ ಇಲ್ಲ. ಪ್ರಶ್ನೆ ಮಾಡುವಂಥ ಕ್ರಿಯಾಶೀಲನ ಕ್ರಿಯಾಶೀಲತೆ ಅಂದರೆ ಪ್ರಶ್ನೆ ಮಾಡೋದನ್ನು ನಾವು ಕಲಿಬೇಕು. ಎಲ್ಲವನ್ನು ಸುಲಭವಾಗಿ ಒಪ್ಕೊಳ್ಳೋದಲ್ಲ. ದೇವರ ಹೆಸರಲ್ಲಿ ದರೋಡೆ, ಉಗ್ರವಾದ ಯಾವುದೋ ಯಾವುದೋ ನಡೆದ್ರೂ ಕೂಡ ಅದು ನಮ್ಮ ದಿಕ್ಕನ್ನು ಬದಲಾಯಿಸುತ್ತೆ. ಇದು ನಮ್ಮ ನಮ್ಮ ಧರ್ಮಗಳು, ನಮ್ಮ ಧರ್ಮದಲ್ಲಿ ಇದಿಲ್ಲ ಅಂತ ಕೊಲೆ ಮಾಡೋದು, ಇನ್ನೊಬ್ಬರನ್ನ ಹಿಂಸೆ ಕೊಡೋದನ್ನು ಮಾಡಿಕೊಂಡು ದೇವರಿದನ್ನು ಹೇಳಿದಾನೆ ಅನ್ನೋ ಒಂದು ಮೂಢನಂಬಿಕೆಯಲ್ಲಿ ಇವತ್ತು ಬದುಕುವಂಥ ಪರಿಸ್ಥಿತಿ ನಮಗೆ ಬಂದಿದೆ ಅಂತ. ಹೇಗಾಗ್ಬಿಟ್ಟಿದ್ದೀವಿ ನಾವು ಅಂತ ಅಂದರೆ, ಯಾರಾದರೂ ನಮಗೆ ಪ್ರಶ್ನೆ ಕೇಳಿದ್ರೆ ಅವರ ವಿರುದ್ಧ ನಾವು ಹೋಗ್ಬಿಡ್ತೀವಿ, ನಮ್ಗೆ ಯಾರಾದ್ರು ಪ್ರಶ್ನೆ ಕೇಳಿದ್ರೆ ಅವ್ರನ್ನ ಬಿಟ್ಟು ಹೋಗ್ಬಿಡ್ತೀವಿ. ಇಂಥವರು ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗೋಕ್ಕೆ ಹೇಗೆ ಸಾಧ್ಯ? ಸಾಧ್ಯನೇ ಇಲ್ಲ. ನಿಮ್ಮ ಪೋಷಕರಾದರೂ ಹೇಳಿರಲಿ, ಗುರುಗಳಾದರೂ ಹೇಳಿರಲಿ, ಯಾರೇ ಹೇಳಿರಲಿ, ಅದನ್ನು ನೀವು ಸುಮ್ಮನೆ ನಂಬಬೇಡಿ, ಮೂಢತನದಿಂದ ನಂಬಬೇಡಿ. ಆ ನಂಬಿಕೆಯ ಮೂಲವನ್ನು ಹುಡುಕಿ ಕಂಡುಕೊಳ್ಳಿ, ಅನುಭವಿಸಿ, ಪರಿಶೀಲನೆ ಮಾಡಿ ಅಂತ ಹೇಳ್ತಿದ್ದಾರೆ. ಬುದ್ಧಿವಂತಿಕೆಯಿಂದ ಗೊಂದಲ ಇಲ್ಲದೆ ಯಾವ ದಾರಿಯಲ್ಲಿ ಹೋಗ್ತೀವಿ ತಿಳ್ಕೊಳ್ಳೋಕ್ಕೆ ಅದೇ ಆಧ್ಯಾತ್ಮದ ದಾರಿ. ಮನುಷ್ಯನನ್ನು ಸೃಷ್ಟಿಸಿರೋದು ದೇವರು ಅಂತ ವಿಶ್ವದ ಬೇರೆ ಕಡೆ ಹೇಳಿದ್ರೆ, ದೇವರನ್ನ ಸೃಷ್ಟಿ ಸೃಷ್ಟಿಸಿದ್ದು ಮನುಷ್ಯ ಅಂತ ಇನ್ನೊಂದು ಕಡೆ ಹೇಳುತ್ತೆ. ದೇವರೇ ಮನುಷ್ಯನ ಸೃಷ್ಟಿ ಮಾಡ್ತಾನೆ, ದೇವ್ರನ್ನ ಸೃಷ್ಟಿ ಮಾಡಿರೋನು ಮನುಷ್ಯನೇ ಅಲ್ವಾ ಅನ್ನೋದು ಇಲ್ಲಿ ನಡೀತಾನೆ ಇದೆ. ಎಲ್ಲವೂ ಕೂಡ ಭಗವಂತನ ಒಂದು ಅನುಗ್ರಹದಿಂದನೇ ನಡೀತಿರೋದು ಅಂತ ಅಂದ್ಕೊಳ್ಳೋದೇನಿದೆ, ದೇವಾಲಯಗಳು ಸೃಷ್ಟಿಯಾಗಿದ್ದು ದೇವರು ಅನ್ನೋ ಒಂದು ಕಾನ್ಸೆಪ್ಟ್ ಬರೋಕ್ಕೆ ಕಾರಣನೇ ಜ್ಞಾನ ಮತ್ತು ಶಕ್ತಿ ಎರಡೂ ಒಟ್ಟಿಗೆ ಸೇರಿ ಸದ್ಬಳಕೆ ಆಗಬೇಕು ಅನ್ನೋ ಕಾರಣಕ್ಕೆ ದೇವರು ಅನ್ನೋ ಒಂದು ಕಾನ್ಸೆಪ್ಟನ್ನ ತಗೊಂಡು ಬಂದರು. ದೇವಾಲಯ ಅನ್ನೋದನ್ನು ನಿರ್ಮಾಣ ಮಾಡಿದ್ರು. ಅದು ಬೊಂಬೆಗಳಿರುವಂತಹ ಮಂಟಪ ಅಲ್ಲ, ಪ್ರಾರ್ಥನೆ ಮಾಡಿ ದೇವ್ರಿಗೆ ಖುಷಿ ಪಡಿಸ್ಬಿಟ್ಟು ಕೆಲಸಗಳನ್ನ ಮಾಡಿಸ್ಕೊಳ್ಳೋಕ್ಕೆ ಇರೋ ಅಂಥ ಒಂದು ಏನೋ ಆಫೀಸ್ ಅಲ್ಲ ಅದು. ದೇವಾಲಯ ಅನ್ನೋದು ಒಂದು ಶಕ್ತಿಯ ತಾಣ, ಶಕ್ತಿಯ ನೆಲೆ. ಅದೇ ನಿಜವಾಗ್ಲೂ ದೇವರು, ಒಂದು ಶಕ್ತಿನೇ ದೇವರು. ನಮ್ಮ ದೇಹದ ಸಾಮರ್ಥ್ಯ ಯಾವುದೋ ಒಂದು ತೊಂದರೆ ಬಂದಾಗ ನಮ್ಮ ದೇಹದ ಸಾಮರ್ಥ್ಯ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಹೋರಾಡ್ತೀವಂತೆ. ಅದಾಗದೇ ಇದ್ದಾಗ ಚಿಂತಿಸ್ತೀವಂತೆ ಹೇಗೆ ಈ ಹೋರಾಟನ ಗೆಲ್ಲೋದು ಅಂತ. ಶರೀರ ಮತ್ತು ಮನಸ್ಸು ಎರಡು ಸೇರಿ ಶಕ್ತಿಯನ್ನು ವೃದ್ಧಿಸಿ ಮಾಡಿ ತಿಳುವಳಿಕೆಯಿಂದ ಮಾಡುವಂಥ ಕೆಲಸ, ಬುದ್ಧಿವಂತಿಕೆಯಿಂದ ಮಾಡೋ ಕೆಲಸ ದೇವರಿಗೆ ಸಮ. ಅಂದರೆ ದೇವರೇ ಅದನ್ನು ಅನು ದೇವರು ಮಾಡುವಂಥ ಕೆಲಸ ಅದು ಅಂತ. ಅಂದರೆ ಶರೀರ ಮನಸ್ಸು ಎರಡು ಒಟ್ಟಿಗೆ ಮಾಡೋ ಕೆಲಸದಲ್ಲೇ ಆ ಅನುಭವ ಆಗುತ್ತೆ. ನಮ್ಮ ಅಂತರಂಗದ ಶಕ್ತಿ ಹೆಚ್ಚಾಗತ್ತೆ. ಜ್ಞಾನ ಮತ್ತು ಶಕ್ತಿಗಳನ್ನು ಒಟ್ಟಿಗೆ ಸೇರಿಸಿ ಅದರಿಂದ ಒಂದು ಸದುದ್ದೇಶ ಸದುದ್ದೇಶನ ಮಾಡಬೇಕು ಅಂತ ತಂದಿದ್ದು. ಆದರೆ ಹೋಗ್ತಾ ಹೋಗ್ತಾ ಆ ಶಕ್ತಿಯನ್ನು ಗ್ರಹಿಸೋಕೆ ಸಾಮರ್ಥ್ಯವನ್ನು ಕಳ್ಕೊಂಡು ಬರೀ ಅದು ಒಂದು ದೇವಸ್ಥಾನ ಪ್ರಾರ್ಥನೆ ಮಂದಿರ ಅನ್ನೋ ಥರ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಕಪಟ ಇಲ್ಲದೆ ನೂರಕ್ಕೆ ನೂರು ಶ್ರದ್ಧೆ ಇಟ್ಟು ಮನಸ್ಸಿಂದ ದೇವಾಲಯಕ್ಕೆ ಹೋದರೆ ಪ್ರಯೋಜನ ಆಗಬಹುದು ನಿಮಗೆ ಅಂತ ಹೇಳ್ತಿದ್ದಾರೆ. ಫೈನಲಿ ಹೋಗಿ ಬಂದು ಅಲ್ಲಿಗೆ ಬಂದ್ವಿ. ದೇವರಿದಾನ ಇಲ್ವಾ, ಎಲ್ಲ ಬರೀ ಇದನ್ನೇ ಹೇಳ್ತಿದ್ದೀರಾ, ದೇವರಿದಾನ ಇಲ್ವಾ ಅಂತ ನೀವು ನಮಗೆ ಪ್ರಶ್ನೆ ಕೇಳ್ಬೋದು. ದೇವರಿದಾನ ಇಲ್ವಾ ಅನ್ನೋದಕ್ಕಿಂತ ತಿಳಿದುಕೊಳ್ಳುವ ಆಸೆ ನಿಮಗಿದೆಯಾ? ತಿಳಿದುಕೊಳ್ಳೋಕ್ಕೆ ನೀವು ಆಸೆ ಪಟ್ಟಿದ್ದೇ ಆದರೆ ಹುಡುಕಾಟ ನಿಮ್ಮಿಂದ ಶುರುವಾಗಲಿ, ಹುಡುಕಾಟ ನಿಮ್ಮೊಳಗೆ ಶುರುವಾಗಲಿ. ಆಕಾರದಲ್ಲಿ ದೇವ್ರನ್ನ ಹುಡುಕಬೇಡಿ. ದೈವತ್ವ ಅನ್ನೋದು ನಿಮ್ಮ ಕೆಲಸ, ಗುಣ, ಆಲೋಚನೆಗಳಲ್ಲಿ ಹುಡುಕಿ ನೋಡಿ. ದೇವ್ರನ್ನ ನೋಡೋಕ್ಕೆ ಪ್ರಯತ್ನ ಮಾಡಬೇಡಿ, ದೇವ್ರನ್ನ ಅನುಭವಿಸೋದಕ್ಕೆ ಪ್ರಯತ್ನ ಮಾಡಿ. ಒಂದು ವಿಷಯನ ಚೆನ್ನಾಗಿ ತಿಳ್ಕೊಳ್ಳಿ, ನಿಮಗೆ ಬುದ್ಧಿವಂತಿಕೆಯಿಂದ ಜೀವನವನ್ನು ನಡೆಸೋಕೆ ತಿಳಿದಿದ್ದರೆ ಸುಖವಾಗಿ ಜೀವನನ ನಡೆಸ್ಬೋದು. ಆಗ ಯಾವ ಮೂಢತನನೂ ನಮಗೆ ಅವಶ್ಯಕತೆ ಇರೋದಿಲ್ಲ. ಪೂಜಾ ಕೊಠಡಿಗಳು ಬೇಕು ಅಂತ ಅನಿಸೋದಿಲ್ಲ. ಎಲ್ಲ ಇದ್ದೂ ನಾವು ಜ್ಞಾನನ, ಜೀವನವನ್ನು ಗಮನಿಸದೇ ಇದ್ದರೆ ದೇವ್ರ ಫೋಟೋಗಳು, ದೇವ್ರ ಪೂಜೆ ಕೋಣೆಗಳು ಎಷ್ಟು ದೊಡ್ಡದಾಗಿದ್ರೂ ಕೂಡ ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಸೊ ಫೈನಲಿ ದೇವ್ರನ್ನ ನಂಬೋದಾ? ಅನುಭವ ಆಗಿದೆಯಾ? ದೇವ್ರಿದ್ದಾನೆ ಅಂತ ಅನುಭವ ಆಗಿದೆಯಾ? ಹೇಳಿ ಧೈರ್ಯವಾಗಿ, ಹೌದು ನನಗೆ ಅನುಭವ ಆಗಿದೆ ಅಂತ. ದೇವ್ರನ್ನ ನಂಬೋದಾ? ಹಾಗಿದ್ರೆ ಅದನ್ನು ಕಾಣೋಕ್ಕೆ ಸ್ಟಾರ್ಟ್ ಮಾಡಿ. ಯಾರಲ್ಲಿ? ನನ್ನೊಳಗಡೆ ನಾನು ದೇವರನ್ನ ಕಾಣೋಕ್ಕೆ ಶುರು ಮಾಡೋಣ. ಪ್ರತಿಯೊಂದು ಜೀವಿಯಲ್ಲೂ ಆ ಒಂದು ಗುಣವನ್ನು, ದೈವತ್ವದ ಗುಣವನ್ನು ನಾವು ನೋಡೋಕ್ಕೆ ಸ್ಟಾರ್ಟ್ ಮಾಡೋಣ. ಆಧ್ಯಾತ್ಮದ ಹಾದಿಯಲ್ಲಿ ಹೋಗೋಕ್ಕೆ ಶುರು ಮಾಡೋಣ. ನಿಜವಾದ ಹುಡುಕಾಟ ನಮ್ಮೊಳಗೆಯಿಂದ ಶುರುವಾಗಲಿ. ದೇವರು ನಮ್ಮೊಳಗಡೆನೇ ಇದಾನೋ ಇಲ್ವೋ ಅಂತ ನೀವೇ ಅನುಭವಿಸಿ. ನಿಮ್ಗೆ ಅನುಭವ ಆದರೆ ನಂಬಿ. Thank you.